ರಾಜ್ಯದಲ್ಲಿ ಭಾಗ್ಯಗಳನ್ನ ಕೊಡ್ತೀವಿ ಅಂತ ದುರ್ಗತಿಯ ದುರ್ಭಾಗ್ಯವನ್ನ ಕೊಟ್ಟಿದ್ದಾರೆ ನಮಗೆ. ಈ ಹಗರಣದಲ್ಲಿ ಪಾಲ್ದಾರರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತನಿಖೆ ಆಗಬೇಕು. ಮುಡಾ ಹಗರಣದಲ್ಲಿ ನಾನು ಎರಡನೇ ದಿನ ಪಾಲ್ಗೊಂಡಿದ್ದೇನೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, JDSನ ಹಿರಿಯ ಮುಖಂಡರು, ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಈ ಮೆರವಣಿಗೆ ನಡೆದಿದೆ. ರಾಜ್ಯದ ಲೂಟಿ ಹೊಡೆದಿದ್ದಾರೆ ಅನ್ನುವಂಥದ್ದು ನಮ್ಮ ವಿಚಾರದ ಮೇಲೆ ಹೊರಟಿದ್ದೇವೆ. ಎರಡು ವಿಷಯಗಳು, ಒಂದು ವಾಲ್ಮೀಕಿ ಹಗರಣ, SC STಗಳ ಹಣವನ್ನು ಕೂಡ ಅವ್ಯವಹಾರ ನಡೆದಿದೆ ಮತ್ತು ಅದರಲ್ಲಿ ತಪ್ಪಿತಸ್ಥರಿಗೆ ಸರಿಯಾದ ರೀತಿ ಕ್ರಮ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಸ್ವತಃ ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರು ಈ ಹಗರಣದಲ್ಲಿ ಪಾಲ್ದಾರರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತನಿಖೆ ಆಗಬೇಕು. ಮುಖ್ಯಮಂತ್ರಿಗಳು ನಾವೆಲ್ಲ ಅನ್ಕೊಂಡಿದ್ವಿ ಸಿದ್ದರಾಮಯ್ಯನವರು ಅಂದರೆ ಒಂದು ನೈತಿಕತೆಯ ಆಧಾರದ ಮೇಲೆ ರಾಜಕಾರಣ ಮಾಡ್ತಾರೆ ಅಂತ. ಅವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟು ಆರೋಪ ಮುಕ್ತ ಅಂತೇಳಿ ತನಿಖೆಯನ್ನು ಎದುರಿಸ್ಕೊಂಡು ಅವರು CBIಗಾದರೂ EDಗಾದರೂ ಕೊಟ್ಟು ಮುಗಿಸ್ಬೇಕು ಇದನ್ನು. ಆಗ ಅವರು ಮತ್ತೆ ಮುಖ್ಯಮಂತ್ರಿ ಆದರೆ ಯಾರೂ ಏನು ಹೇಳಲ್ಲ. ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಭಾಗ್ಯಗಳನ್ನು ಕೊಡ್ತೀವಿ ಅಂತ ದುರ್ಗತಿಯ ದುರ್ಭಾಗ್ಯವನ್ನು ಕೊಟ್ಟಿದ್ದಾರೆ ನಮಗೆ, ಕರ್ನಾಟಕದ ಜನರಿಗೆ. ನೋಡಿ, ಅಲ್ಲಿ ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂತಾರೆ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಆತ್ಮಹತ್ಯೆ ಹತ್ಯೆನೋ ಆಗಿದೆ, ಅದಿನ್ನೂ ನಡೀತಾ ಇದೆ. ಬಟ್ ಇದು ಅವ್ಯವಹಾರಕ್ಕೆ ಲಿಂಕ್ ಆಗಿರುವಂಥ ವಿಷಯಗಳಾಗಿರೋದ್ರಿಂದ ನಾನು ತಮಗೆ ಈ ಮೂಲಕ ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟು ವರ್ಷದ ರಾಜಕಾರಣದಲ್ಲಿ ನೀವು ನಿಮ್ದೇನೋ ಆರೋಪ ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮತ್ತೆ ಬನ್ನಿ. ಆದರೆ ಕರ್ನಾಟಕದ ಜನರಿಗೆ ಇಷ್ಟೊಂದು ಸಂಕಷ್ಟವನ್ನು ಕೊಡುವಂಥ ಕೆಲಸ ಮಾಡಿದ್ದೀರಿ, ನೀವು ರಾಜೀನಾಮೆ ಕೊಡಬೇಕು. ಮತ್ತು ಬರೀ ರಾಜೀನಾಮೆ ಇದಕ್ಕೆ ಅಂತ್ಯ ಅಲ್ಲ, ಇದಕ್ಕೆ ಸಮಗ್ರವಾಗಿ ತನಿಖೆ ಆಗಬೇಕು, ಕರ್ನಾಟಕದ ಜನರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.